ಹೇಳಿದ್ರಲ್ಲ, ನಾವು ಹಿಂದುತ್ವಕ್ಕಾಗಿ ರಾಜಕಾರಣಕ್ಕೆ ಬಂದೀವಿ. ಹಿಂದುತ್ವಕ್ಕಾಗಿ ಬಂದ ರಾಜಕಾರಣಿಗಳನ್ನು ಮುಗಿಸ್ಲಿಕ್ಕೆ ಯಾವ ಮಕ್ಕಳಿಂದೂ ಆಗುವುದಿಲ್ಲ. ಈ ಲೋಕಸಭಾ ಎಲೆಕ್ಷನ್ ಆಗೋಣ ಮತ್ತೆ ನಾವೇ ಹಿಂದುತ್ವ ನಾಯಕರು ಬರೋವ್ರೆ, ಉತ್ತರ ಕರ್ನಾಟಕದವರೇ ಮುಖ್ಯಮಂತ್ರಿ ಆಗವ್ರೆ. ನಾವು ನಾವು ಉತ್ತರ ಕರ್ನಾಟಕದ ಮುಖ್ಯಮಂತ್ರಿ ಆಗಾಗ ಇಲ್ಲಿ ಇದ್ದಂಥ ಎಮ್ ಎಲ್ ಎ ಎಂ ಪಿಗಳು ಯಾರು ವಿರುದ್ಧ ಮಾಡಿದ್ರೆ ಮುಂದಿನ ಎಲೆಕ್ಷನ್ದಾಗ ಅವ್ರ ಕೆಡಲಕ್ಕೆ ನಾವು ಬರಾವ್ನೆ. ಯಾರಿಗೂ ಇನ್ನು ಮ್ಯಾಗ ಅಪ್ಪಾಜಿ ಅನ್ನೋದಿಲ್ಲ. ಉತ್ತರ ಕರ್ನಾಟಕದಾಗ ನಾ ಜೊಲ್ಲೆಯವ್ರಿಗೆ ಹೇಳಿನ ಮೊನ್ನೆ ಅತನ್ಯಾಗ, ಉತ್ತರ ಕರ್ನಾಟಕದ ಮುಖ್ಯಮಂತ್ರಿ ಆಗ್ತದೆ ಪಟಕಿನ ಕೈ ಹತ್ಬೇಕು ಜೊಲ್ಲೆ ಸಾಹೇಬ್ರ. ಯಾಕಂದ್ರೆ ನಾಳೆ ಅಕ್ಕನೂ ಉಪಮುಖ್ಯಮಂತ್ರಿ ಆಗ್ಬೋದು, ಏನು ಹೇಳಕ್ಕಾಗೋದಿಲ್ಲ. ಹೌದ್ರಿ, ನಾವು ಓಟ್ ನಾವು ಬಿ ಜೆ ಪಿಗೆ ಹೆಚ್ಚು ಓಟ್ ಕೊಡೋರು ಯಾರು? ಎಮ್ ಎಲ್ ಎಗಳು ಹೆಚ್ಚು ಬರೋರು ಎಲ್ಲಿದು? ಕರಾವಳಿ ಭಾಗ ಈ ಕಡೆಯವ್ರೆ. ಮುಂದಿನ ಮುಖ್ಯಮಂತ್ರಿ ಯಾರಾಗ್ಬೇಕಪ್ಪ? ಯಾರಾಗ್ಬೇಕು? ಈಗ ಲೋಕಸಭಾದಾಗ ನೀ ಡಿಕ್ಲೇರ್ ಮಾಡ್ತೀನಿ, ನೀವೆಲ್ಲ ಸಾರಾ ಸಗಟು ಉತ್ತರ ಕರ್ನಾಟಕದ ಎಲ್ಲ ಬಿ ಜೆ ಪಿ ಎಂ ಪಿಗಳನ್ನ ಆರಿಸ್ಕೊಂಡ್ ಬರ್ರಿ. ಲೋಕಸಭಾ ಆದ ಮ್ಯಾಗ ಎಮ್ ಎಲ್ ಎ ಇಲೆಕ್ಷನ್ ಬತ್ತಂದ್ರೆ ಹೇಳಕ್ಕಾಗೋದಿಲ್ಲ, ಬಂದ್ರು ಬತ್ತೆ. ಅವಾಗ ಯಾವ ಲೀಡರ್ನು ನಮ್ಮ ಪಾರ್ಟಿ ಬಂದ್ರೆ ಹೇಳ್ಬೇಕು, ಉತ್ತರ ಕರ್ನಾಟಕದ ಮುಖ್ಯಮಂತ್ರಿ ಆಗ್ತಾ ನಿಮ್ಗೆ ಓಟ್ ಹಾಕ್ತು, ಇಲ್ಕಂದ್ರೆ ಕಿತ್ಕೊಂಡು ಹೋಗಿ ನಿನ್ನ ಗಾಡಿ. ಏಟರ್ ಮಾಡ್ತಿರಲಿಲ್ಲ ಎಲ್ಲರೂ. ಉತ್ತರ ಕರ್ನಾಟಕ ನಮ್ಮ ಸಿ ಟಿ ರವಿ, ಅಲ್ಲಿ ಪ್ರತಾಪ್ ಸಿಂಹ, ನಾವೆಲ್ಲ ಒಂದು ಟೀಮ್ ಅದ್ರಿ. ಪಾಪ ನಮ್ಮ ಈಶ್ವರಪ್ಪನವ್ರು ಹೊರಗೆ ಹೋಗ್ಯಾರ, ಹೋಗಲಿ, ಎಲ್ಲಿ ಹೋಗೋದಿಲ್ಲ. ಶೆಟ್ರು ಹೋಗಿದ್ರು ಬಂದ್ರಿಲ್ಲ, ಹಾ ಅಂಥವ್ರನ್ನೇ ತೊಗೊಂಡು ಮ್ಯಾಗ ಈಶ್ವರಪ್ಪನೇ ಯಾಕೆ ತಗೋದಿಲ್ಲ? ಎಲ್ಲ ತಗೋತಾರ.